ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾನು ಕುಂಭ ರಾಶಿಯ ಏಪ್ರಿಲ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿಯ ಬದಲಾವಣೆ ಏನಾಯಿತು, ಇದರಿಂದ ನೀವು ಅಂದ್ಕೊಂಡಿರ್ಬೋದು ಶನಿ ಪ್ರಭಾವ ಇನ್ನೂ ಇದೆಯಲ್ವಾ ಅಂದ್ಕೊಂಡು. ಏನೇ ಶನಿ ಪ್ರಭಾವವಿದ್ದರೂ ಕೂಡ ಈ ಏಪ್ರಿಲ್ ಹೇಳುವಂಥದ್ದು ಚಿನ್ನದ ದಿನಗಳು ನಿಮ್ಮ ಪಾಲಿಗೆ ಆಗುವಂಥದ್ದು. ಹಾಗಾಗಿ ಇಲ್ಲಿ ಯಾವ ಸಾಡೆ ಸಾತಿಯ ಭಯವೂ ಬೇಡ, ಯಾವ ಜನ್ಮ ಶನಿಯ ಭಯವೂ ಬೇಡ, ಯಾವುದೇ ರೀತಿಯಾದ ಆತಂಕಗಳು ಬೇಡ ನಿಮಗೆ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದೇ ಒಂದು ಮಾತು ನಾನು ಹೇಳುವಂಥದ್ದು, ಸಾಡೆ ಸಾತಿ ಇದೆ ಅಂದ್ಕೊಂಡ್ಬಿಟ್ಟು ನಾವು ಊಟ ಬಿಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ಜೀವನ ನಡೆಯುತ್ತಾ, ಅಥವಾ ನಾವು ಉದ್ಯೋಗ ಬಿಟ್ಕೊಂಡು ಕೂತ್ಕೊಂಡ್ರೆ ಜೀವನ ನಡೆಯುತ್ತಾ? ನಮ್ಮದು ಕಷ್ಟನೋ ನಷ್ಟನೋ ಮುನ್ನುಗ್ತಾ ಇದ್ದರೆ ಜೀವನ ಒಂದು ಮಟ್ಟಿಗೆ ಒಂದು ಶಿಖರಕ್ಕೆ ಏರದಿದ್ದರೂ ಕೂಡ ಒಂದು ಲೆವೆಲಿಗೆ ಹೋಗ್ತಾ ಇರ್ತದೆ, ಜೀವನ ನಡ್ಸ್ಕೊಂಡು ಹೋಗ್ಬೋದು. ಆದರೆ ಈ ಏಪ್ರಿಲ್ ಹೇಳುವಂಥದ್ದು ನಿಮಗೆ ಚಿನ್ನದ ದಿನವಾಗಿರ್ತದೆ. ಇಷ್ಟು ದಿನದ ಒಂದು ನಷ್ಟ ಕಷ್ಟಕ್ಕೆ ತಕ್ಕನಾದಂಥ ಒಂದು ಉತ್ತರ ಕೊಡುವಂತಹ ಒಂದು ಮಾಸವೆಂದರೆ ನಿಮಗೆ ಏಪ್ರಿಲ್ ಮಾಸ ಆಗಿರ್ತದೆ. ಹಾಗಾಗಿ ನೇರವಾಗಿ ವಿಡಿಯೋಗೆ ಹೋಗ್ಬಿಡೋಣ. ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಒಂದು ದುಡ್ಡಿನ ಸುರಿಮಳೆ ಆಗುವಂಥದ್ದು. ಸುರಿಮಳೆ ಆಗ್ತದೆ ಅಂದ ತಕ್ಷಣವೇ ಏನು ಕೆಲಸ ಮಾಡದೇ ಇದ್ದರೆ ಸುರಿಮಳೆ ಆಗೋದಿಲ್ಲ. ಹತ್ತು ರೂಪಾಯಿ ಬರುವಲ್ಲಿ ನಿಮ್ಮ ಎಫರ್ಟ್ ಇದ್ದರೆ ನೂರು ರೂಪಾಯಿ ಬರುವಂಥದ್ದು, ನೂರು ರೂಪಾಯಿ ಬರುವಂಥ ಜಾಗದಲ್ಲಿ ಸಾವಿರ ರೂಪಾಯಿ ಸಂಪಾದನೆ ಮಾಡುವಷ್ಟು ಕೆಪಾಸಿಟಿ ನಿಮ್ಗೆ ಬರುತ್ತೆ. ಆದರೆ ನಿಮ್ಮ ಪರಿಶ್ರಮ ಹಾಗೇ ಇರಬೇಕು. ಯಾಕಂತಂದರೆ ಶನಿ ಮಹಾತ್ಮ ಯಾವತ್ತಿದ್ರೂ ಕೂಡ ಪರಿಶ್ರಮ ಇಲ್ಲದೆ ಯಾವುದೇ ಒಂದು ಆರ್ಥಿಕ ಲಾಭ ಕೊಡೋದಿಲ್ಲ, ಅಥವಾ ಯಾವುದೇ ಒಂದು ನೆಮ್ಮದಿ ಸಹ ನಿಮಗೆ ಕೊಡುವಂಥದ್ದಿಲ್ಲ. ಹಾಗಾಗಿ ನಿಮ್ಮ ಎಫರ್ಟು ಮೇಜರ್ ಆಗಿರ್ತದೆ ಈ ಏಪ್ರಿಲ್ ಮಾಸದಲ್ಲಿ. ನೀವು ಯಾವ ರೀತಿ ಅಂದ್ಕೊಳ್ತೀರೋ ಆ ರೀತಿ ನೀವು ಸಂಪಾದನೆ ಮಾಡ್ಬೋದು, ಬಟ್ ಎಫರ್ಟು ನಿಮ್ಮ ಕೈಯಲ್ಲಿದೆ. ಅದೇ ರೀತಿಯಾಗಿ ಅದ್ಭುತ ಕ್ಷಣಗಳು ನೋಡುವಂಥದ್ದು. ಎಷ್ಟು ವರ್ಷದಿಂದ ಯಾವ್ಯಾವ ಕ್ಷಣಗಳು, ಯಾವ್ಯಾವ ರೀತಿಯಾದಂಥ ಒಂದು ನಾಟಕದ ಬದುಕು ಅಥವಾ ನಾಟಕದ ವ್ಯಕ್ತಿಗಳಿಗೆ ಅಥವಾ ಈ ನಾಟಕದ ಕೆಲವೊಂದು ಜನರ ಮಧ್ಯೆ ಮೋಸ ಹೋಗಿರುವಂಥದ್ದು, ಕಷ್ಟಪಟ್ಟಿರುವಂಥದ್ದು, ನಷ್ಟ ಹೊಂದಿರುವಂಥದ್ದು ಎಲ್ಲ ನಿಮಗೂ ಗೊತ್ತಿದೆ. ಅಂಥದ್ರಲ್ಲಿ ಈಗ ಅದ್ಭುತ ಕ್ಷಣಗಳು ನೋಡುವಂಥ ಭಾಗ್ಯ ನಿಮ್ಮ ಪಾಲಿಗೆ ಈ ಏಪ್ರಿಲ್ ಮಾಸದಲ್ಲಿ. ಅದು ಒಳ್ಳೆಯ ರೀತಿಯ ಭಾಗ್ಯವನ್ನೇ ಈ ಭಗವಂತ ಕರುಣಿಸುವಂಥದ್ದು. ನೀವು ಇಷ್ಟೆಲ್ಲ ದಿನದಲ್ಲಿ ಒಂದು ದುಃಖಕರ ಛಾಯೆಯಲ್ಲಿ ಏನೆಲ್ಲ ಒಂದು ಅಹಿತಕರ ಘಟನೆಗಳು ನೋಡಿರ್ಬೋದು. ಆದರೆ ಇನ್ನು ಮುಂದೆ ಬರುವಂಥದ್ದು ಒಂದು ರೋಮಾಂಚಕಾರಿಯಾದಂಥ ಘಟನೆಗಳು, ಒಂದು ಲಾಭದ ಭರಿತವಾದಂಥ ಘಟನೆಗಳು ಇಂಥದ್ದು ನೋಡಲಿಕ್ಕೆ ಸಿಗ್ತದೆ. ಜೀವನದಲ್ಲಿ ಒಂದು ರಾಜಭೋಗವನ್ನು ಅನುಭವಿಸಲಿಕ್ಕೆ ನೀವು ಸಿದ್ಧರಾಗಬೇಕಾಗ್ತದೆ. ಈ ಏಪ್ರಿಲಲ್ಲಿ ನೀವೇನೇ ಕೈಗೆತ್ಕೊಂಡ್ರೂ ಕೂಡ ಅದರಲ್ಲಿ ಸಕ್ಸಸ್ ಹೇಳುವಂಥದ್ದಿದೆ. ಅಥವಾ ನೀವು ಏನೇ ಯೋಚನೆ ಮಾಡಿ ಆ ಯೋಚನೆಗೆ ತಕ್ಕಂಥ ನಿಮ್ಮ ಒಂದು ಪರಿಶ್ರಮ ಇದ್ದರೆ ಖಂಡಿತವಾಗ್ಲೂ ಅದರಲ್ಲಿ ಗೆಲುವು ಹೇಳುವಂಥದ್ದು ಸಿಗ್ತದೆ. ಇದರಿಂದ ಏನಾಗ್ತದೆ ಕೇಳಿದ್ರೆ ಒಂದು ರಾಜಭೋಗ ಸಿಗುವಂಥದ್ದು. ರಾಜಭೋಗ ನಿಮಗೆ ಸಿಕ್ಕಿದರೆ ನಿಮ್ಮ ಕುಟುಂಬಕ್ಕೂ ನೀವು ಚೆನ್ನಾಗಿ ನೋಡ್ಕೋಬೋದು, ನಿಮ್ಮ ಬಂಧು ಬಾಂಧವರಿಗೂ ಚೆನ್ನಾಗಿ ನೋಡ್ಕೋಬೋದು, ನಿಮ್ಮ ಒಡ ಹುಟ್ಟಿದವ್ರಿಗೂ ಕೂಡ ಚೆನ್ನಾಗಿ ನೋಡ್ಕೋಬೋದು, ನಿಮ್ಮ ಸಂಗಾತಿಗೂ ಕೂಡ ಚೆನ್ನಾಗಿ ನೋಡ್ಕೋಬೋದು. ಅವರಿಗೆಲ್ಲ ನೀವು ಖುಷಿಯಾಗಿಟ್ಟರೆ ಅವ್ರ ಮುಂದೆ ನೀವು ರಾಜನೇ ಅಲ್ವಾ? ಅದೇ ರೀತಿಯಾದಂತಹ ಒಂದು ರಾಜಭೋಗ ವೈಭವವನ್ನು ನೀವು ಕಾಣಬಹುದು ಮುಂದಿನ ದಿನದಲ್ಲಿ. ಗುರುವಿನ ಬೆಂಬಲ ಇರೋದ್ರಿಂದ ಏನಾಗ್ತದೆ ಕೇಳಿದ್ರೆ ಒಂದು ಶುಭ ಯೋಗ.
ಮತ್ತು ಶುಭ ದಿನಗಳು ಶುರುವಾಗುವಂಥದ್ದು. ಆ ಶುಭ ದಿನಗಳು ಬಂದಾಗ ನೀವೇನೆಲ್ಲ ಪ್ಲ್ಯಾನ್ ಇಟ್ಕೊಂಡಿದ್ದೀರಲ್ವ, ಅದನ್ನು ಬಂದುಬಿಟ್ಟು ಅನುಷ್ಠಾನಕ್ಕೆ ತರಬೇಕು, ಕಾರ್ಯಗತರಾಗಬೇಕು ನೀವು. ಆವಾಗ ಈ ಶುಭ ದಿನಗಳು, ಈ ಶುಭ ಯೋಗ ಎರಡೂ ವರ್ಕೌಟ್ ಆಗುವಂಥದ್ದು. ಖಂಡಿತವಾಗ್ಲೂ ಪ್ರಯತ್ನ ಮಾಡಿ. ಈ ಕಳೆದ ಹಲವಾರು ವರ್ಷಗಳಿಂದ ಏನೆಲ್ಲ ಒಂದು ತೊಂದರೆ, ಅದು ಕುಟುಂಬದಲ್ಲಿರ್ಬೋದು, ಉದ್ಯೋಗ ಕ್ಷೇತ್ರದಲ್ಲಿರ್ಬೋದು, ಅಥವಾ ನೀವು ಮಾಡ್ತಿರುವಂಥ ಒಂದು ಬಿಸ್ನೆಸ್ ಆಗಿರಲಿ, ಪ್ರತಿಯೊಂದನ್ನು ಕೂಡ ಎಲ್ಲಿ ಮಾಡಿದರೂ ಕೂಡ ನಿಮಗೆ ಒಂದು ಏರಿಳಿತ ಹೇಳುವಂಥದ್ದು ಇತ್ತು. ಅದರಲ್ಲಿ ಇಳಿತ ಜಾಸ್ತಿನೇ ಇತ್ತು. ಆದರೆ ಮೊದಲಿಂದ ನೀವು ಏನು ಮಾಡ್ಕೊಂಬಂದಿದ್ರಿ, ಏನು ನಷ್ಟ ಅನುಭವಿಸಿದ್ರಿ, ಅದರಲ್ಲೆಲ್ಲ ಇವಾಗ ಗೆಲ್ಲುವಂಥ ಒಂದು ಅವಕಾಶ, ಅದರಲ್ಲೆಲ್ಲ ಒಂದು ಅಧಿಕವಾದಂಥ ಒಂದು ಧನ ಲಾಭ ಬರುವಂಥ ಒಂದು ಅವಕಾಶ, ಇದೆಲ್ಲ ಬಂದುಬಿಟ್ಟು ಈ ಏಪ್ರಿಲ್ ಮಾಸದಲ್ಲಿ ನಿಮಗೆ ಆಗುವಂಥದ್ದು. ಆದರೆ ಇಷ್ಟು ದಿನ ನೀವೆಲ್ಲ ಬಂದುಬಿಟ್ಟು ನೆಗೆಟಿವೇ ಕೇಳಿ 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 ಇವತ್ತು ನಾನು ಪಾಸಿಟಿವ್ ಹೇಳಿದ್ರೂ ಕೂಡ ನಿಮ್ಗೆ ಅದು ನೆಗೆಟಿವ್ ಥರ ಕಾಣಬಹುದು, ಕೇಳಬಹುದು. ಖಂಡಿತವಾಗ್ಲೂ ನೆಗೆಟಿವ್ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಮಾತನ್ನು ಕೂಡ ಒಂದು ಸ್ವಲ್ಪ ತೂಕಭರಿತವಾಗಿ ನೀವು ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ರೆ ಜೀವನವೂ ಕೂಡ ಪಾಸಿಟಿವ್ ಆಗಿ ಹೋಗ್ತದೆ. ಇದನ್ನು ಮರಿಬೇಡಿ. ಹೂಡಿಕೆಯಿಂದ ಅದ್ಭುತ ಲಾಭಗಳು. ಈ ಶೇರ್ ಮಾರ್ಕೆಟಲ್ಲಿ ಕೆಲಸ ಮಾಡೋರು, ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಕೆಲಸ ಮಾಡೋರು, ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡೋರಾಗಿರಲಿ, ಅಥವಾ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಹೂಡಿಕೆ ಮಾಡೋರಾಗಿರಲಿ, ಅಥವಾ ಒಂದು I T ಫೀಲ್ಡಲ್ಲಿ ಹೂಡಿಕೆ ಮಾಡೋರಾಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ಉತ್ತಮವಾದಂತಹ ಒಂದು ಮಾಸ ಅಂತಂದರೆ ಈ ಏಪ್ರಿಲ್ ಮಾಸ. ಮಾಸ ಚೆನ್ನಾಗಿದೆ, ಬರುವಂಥ ದಿನಗಳು ಕೂಡ ತುಂಬ ನಿಮಗೆ ತುಂಬ ಚೆನ್ನಾಗಿದೆ. ಆದರೆ ನಾನು ಹೇಳ್ತಾ ಇರೋದು ನಿಮಗೆ ಗೋಚಾರ ಫಲವಷ್ಟೇ. ನಿಮ್ಮ ನಿಮ್ಮ ಮೂಲ ಜಾತಕನ ತೋರಿಸ್ಕೊಂಡ್ಬಿಟ್ಟು ಹೂಡಿಕೆ ಮಾಡೋದು ಅತಿ ಅದ್ಭುತವಾಗಿರುವಂಥದ್ದು. ಯಾಕೆ ಅಂತಂದರೆ ಫೈನಾನ್ಷಿಯಲಿ ವಿಚಾರದಲ್ಲಿ ಯಾರಿಗೆ ನಂಬೋದು ಯಾರಿಗೆ ಬಿಡೋದು ಹೇಳುವಂಥದ್ದು ಕಷ್ಟ. ಆದರೆ ನೀವು ಹೂಡಿಕೆ ಮಾಡಿರುವಂಥ ಬಂಡವಾಳಕ್ಕೆ ಏನೋ ಮೋಸ ಇಲ್ಲದಿದ್ದರೂ ಕೂಡ ಬರುವಂಥ ಲಾಭದಲ್ಲಿ ಯಾರು ಮೋಸ ಮಾಡಿದರೆ ಅಥವಾ ನಿಮ್ಮದು ಜಾತಕದಲ್ಲಿ ಅದೇ ಥರ ಇದ್ಬಿಟ್ರೆ ಏನು ಮಾಡಲಿಕ್ಕಾಗ್ತದೆ ಹೇಳಿ? ಅದಕ್ಕೆ ನುರಿತ ಜ್ಯೋತಿಷಿಗಳಿಗೆ ಜಾತಕವನ್ನು ತೋರಿಸ್ಬಿಟ್ಟು ಅದಾದಮೇಲೆ ಮಾರ್ಗದರ್ಶಕರ ಮಾರ್ಗದರ್ಶನವನ್ನು ಪಡೆದು ನೀವು ಹೂಡಿಕೆ ಮಾಡೋದು ಸೂಕ್ತ. ಏಪ್ರಿಲಲ್ಲಿ ತುಂಬ ಚೆನ್ನಾಗಿದೆ, ನೀವೇನು ಕೆಲಸ ಮಾಡಿದರೂ ಒಳ್ಳೇದಾಗ್ತದೆ. ಇನ್ನು ಭವಿಷ್ಯ ಇದೆಯಲ್ವ, May, April, May, June, July ಈ ಥರ ಪ್ರತಿಯೊಂದು ಭವಿಷ್ಯದಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನಿಮಗೆ ಒಂದು ಬೆಳವಣಿಗೆ ಹಂತವನ್ನು ತಲುಪುವಂಥದ್ದು, ಸಕಾರಾತ್ಮಕವಾದಂತಹ ಒಂದು ಮನ್ನಣೆ ಸಿಗುವಂಥದ್ದು, ಒಂದು ಬೆಂಬಲಭರಿತವಾದ ಒಂದು ಸ್ನೇಹಿತರು ಸಿಗುವಂಥದ್ದು, ವ್ಯಕ್ತಿಗಳು ಸಿಗುವಂಥದ್ದು ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಆಗ್ತದೆ. ನೀವು ಯಾವುದೇ ಫೀಲ್ಡಿಗೆ ಹೋದರೂ ಕೂಡ ಅಥವಾ ಯಾವುದೇ ವಿಭಾಗದಲ್ಲಿ ಯಾವುದೇ ವರ್ಟಿಕಲಲ್ಲಿ ಕೆಲಸ ಮಾಡಿದ್ರೂ ಕೂಡ ಬೆಳವಣಿಗೆ ಹೇಳುವಂಥದ್ದು ಒಂದು ನಿಮಗೆ ಸಿಗುವಂಥದ್ದು, ಬೆಳವಣಿಗೆಗೆ ಒಂದು ಅವಕಾಶ ಹೇಳುವಂಥದ್ದು ನಿಮಗೆ ಒದಗಿ ಬರುವಂಥದ್ದು ಈ ಏಪ್ರಿಲ್ ಮಾಸದಿಂದ ಶುರುವಾಗ್ತದೆ. ನಾವು ಯಾವತ್ತಿದ್ರೂ ಕೂಡ ಬೆಳವಣಿಗೆಗೆ ಯಾವಾಗ ನಮ್ಗೆ ಅನುಕೂಲನೋ, ಬೆಳವಣಿಗೆಗೆ ಯಾವಾಗ ನಮ್ಗೆ ಅವಕಾಶ ಸಿಕ್ತೋ ಆವಾಗಲೇ ನಾವು ಮುಂದೂರ ಮುಂದುವರೆದು ಬಿಡಬೇಕು. ನಮಗೆ ಸಿಗುವಂಥ ಅಲ್ಪ ಸಮಯದಲ್ಲಿ ಬೆಳವಣಿಗೆಗೆ ಒಂದು ಅವಕಾಶ ಇದ್ದಾಗ ನಾವು ಬೆಳೆದು ಬಿಡಬೇಕು.
ಅದನ್ನು ಅವ್ರಿಗೆ ಕೇಳೋದು ಇವ್ರಿಗೆ ಕೇಳೋದು ಇಟ್ಕೊಳ್ಳೋಕೆ ಹೋಗ್ಬಿಡಿ, ಬೆಳೀತಾ ಇರಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂದ್ಕೊಂಡು ಹೇಳ್ತಾರೆ. ನಮಗಿವಾಗ ಗಿಡವಾಗಿ ಬಗ್ಲಿಕ್ಕೆ ಅವಕಾಶ ಸಿಕ್ಕಿದಾಗ ಮರ ಆದಮೇಲೆ ನಾವು ಬಗ್ಗೋದಿಲ್ಲ ಯಾವತ್ತಿದ್ರೂ ಕೂಡ. ಈ ಗಿಡ ಆಗಿದ್ದಾಗಲೇ ಬಗ್ಗಿಬಿಟ್ಟು ಯಾವ ರೀತಿ ಸಂಪಾದನೆ ಮಾಡಬೇಕು ಮಾಡಿ ಇಟ್ಕೊಂಬಿಡಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅಪೇಕ್ಷಿತ ಯಶಸ್ಸು. ಅಪೇಕ್ಷಿತ ಯಶಸ್ಸು ಅಂತಂದರೆ ನಿಮಗೆ ಗೊತ್ತಿರ್ತದೆ, ನಾ ಇದನ್ನು ಮಾಡಿದರೆ ಖಂಡಿತವಾಗ್ಲೂ ವಿನ್ ಆಗ್ತೀನಿ, ಇದನ್ನು ಮಾಡಿದರೆ ನನಗೆ ಲಾಭ ಬಂದೇ ಬರುತ್ತೆ, ಇದರಲ್ಲಿ ನಾನು ಐವತ್ತು ರೂಪಾಯಿ ಹೂಡಿಕೆ ಮಾಡಿದ್ರೆ ಇನ್ನೂರು ರೂಪಾಯಿ ಬಂದೇ ಬರುತ್ತೆ ಅಂದ್ಕೊಂಡು ನಿಮಗೆ ಒಂದು ಐಡಿಯಾ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅದು ಬಂದೇ ಬರುವಂಥದ್ದು, ಗೆಲ್ಲುವಂಥದ್ದು ಅಂತ. ಅಂತಹ ಒಂದು ಅಪೇಕ್ಷಿತವಾದಂತಹ ಒಂದು ಕೆಲವೊಂದಿಷ್ಟು ಟಾರ್ಗೆಟ್ಗಳು ನೀವು ರೀಚ್ ಆಗುವಂಥದ್ದು, ಅದರಲ್ಲಿ ಯಶಸ್ಸು ಕೂಡ ಕಾಣ್ತೀರಾ. ನೆಗೆಟಿವಿಟಿಯಿಂದ ಹೊರಗಡೆ ಬರುವಂಥದ್ದು, ಕೆಲವೊಂದು ಬೇಡದೇ ಇರುವಂಥ ವಿಚಾರ ನಿಮ್ಮ ತಲೆಯಲ್ಲಿ ಸುತ್ತಾಕೊಂತ ಸುತ್ತಾಕೊಂತ ಇದೆ, ಇನ್ನೂ ಕೂಡ ಇದೆ ಕೆಲವೊಬ್ಬರಿಗೆ. ಅಥವಾ ನಿಮಗೆ ಮಾಡಿರುವಂತಹ ಒಂದು ಕೆಲವೊಂದು ನಿಂದನೆಗಳು, ಅಥವಾ ನಿಮಗೆ ಕೆಲವೊಂದು ಮಾಡಿರುವಂಥ ಇನ್ಸಲ್ಟ್ಗಳು ಸಮಾಜದಲ್ಲಿ, ಇದೆಲ್ಲ ನಿಮ್ಮ ಮೈಂಡಿಂದ ಇನ್ನೂ ಹೋಗಲಿಲ್ಲ, ಅದರಿಂದ ನೀವು ಹೊರಗಡೆ ಬರಲೇಬೇಕು. ಆದರೆ ಈ ಏಪ್ರಿಲ್ ಮಾಸದಲ್ಲಿ ಅದರಿಂದ ನೀವಾಗೇ ಆಟೋಮೆಟಿಕ್ಲಿ ಹೊರಗಡೆ ಬರುವಂಥದ್ದು, ಅಂಥ ನೆಗೆಟಿವಿಟಿಯಿಂದ ಹೊರಗಡೆ ಬರುವಂಥದ್ದು ಅದು ಹೇಗೆ ಅಂತ ಕೇಳಿದರೆ, ಹೋಗ್ತಾ ಹೋಗ್ತಾ ನಿಮ್ಗೆ ಒಳ್ಳೆಯದೇ ಆಗ್ತಾ ಇರಬೇಕಾದ್ರೆ ಈ ಕೆಟ್ಟದನ್ನು ಆಟೋಮೆಟಿಕ್ಲಿ ಮನುಷ್ಯ ಅದನ್ನು ಮರೀಲೇಬೇಕು, ಮರ್ತು ಹೋಗಿರ್ತದೆ ಅದು. ಅಂಥದ್ದೆಲ್ಲ ಈ ನೆಗೆಟಿವಿಟಿನ ಯಾವತ್ತೂ ನಾವು ತಲೆಗೆಡ್ಸ್ಕೋಬಾರ್ದು. ಈವನ್ ಪಾಸಿಟಿವಿಟಿ ಕೂಡ ನಾವು ತಲೆಗೆಡ್ಸ್ಕೋಬಾರ್ದು. ನಮ್ಮ ಜೀವನ ಹೇಗೆ ಬಂತೋ ಅದೇ ಥರ ನಾವು ನಡ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮ ನಮಗೆ ಜೀವನನೇ ಪಾಸಿಟಿವ್ ಆಗಿರ್ತದೆ. ಅದರಲ್ಲಿ ನಮಗೊಂದು ನೆಮ್ಮದಿ ಇರ್ತದೆ, ಖುಷಿ ಇರ್ತದೆ. ನಮ್ಗೆ ನಂಬ್ಕೊಂಡಿರುವಂಥ ಜೀವಗಳಿಗೂ ಕೂಡ ಒಂದು ಖುಷಿ ಕೊಡುವಂಥ ಭಾಗ್ಯ ನಿಮ್ಮದಾಗ್ತದೆ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಕೆಲವೊಂದಿಷ್ಟು ತೊಂದರೆಗಳು ದೂರ. ತೊಂದರೆಗಳು ಅಂತಂದರೆ ಒಂದು ಹಿತಶತ್ರುಗಳ ತೊಂದರೆ ಇರ್ತದೆ, ಇನ್ನೊಂದು ನಿಮ್ಮ ಕುಟುಂಬಸ್ಥರಿಂದಲೇ ಒಂದು ಕೆಲವೊಂದಿಷ್ಟು ತೊಂದರೆ ಇರ್ತದೆ, ಅಥವಾ ಒಂದು ಕೌಟುಂಬಿಕ ಸಂಸಾರದಲ್ಲೂ ಕೂಡ ಒಂದು ತೊಂದರೆ ಇರ್ತದೆ, ಅಥವಾ ನೀವು ವೃತ್ತಿಪರರಾದರೆ ನೀವು ಕೆಲಸ ಮಾಡುವಂಥ ಕಾರ್ಯಕ್ಷೇತ್ರಗಳಲ್ಲಿ ತೊಂದರೆ ಇರ್ತದೆ. ಇಂಥದ್ದೆಲ್ಲ ಸಣ್ಣ ಪುಟ್ಟ ತೊಂದರೆಗಳು ಸಿಲ್ಲಿ ಸಿಲ್ಲಿಯಾಗಿರ್ತದೆ, ಅದೆಲ್ಲ ಎಕ್ಸ್ಪ್ಲೇನ್ ಮಾಡುವಂಥದ್ದಲ್ಲ, ಅನುಭವಿಸಿದವರಿಗೆ ಅದರ ಬಗ್ಗೆ ಗೊತ್ತಿರ್ತದೆ. ಇಂಥ ಸಿಲ್ಲಿ ಪಿಲ್ಲಿ ಸಣ್ಣ ಪುಟ್ಟ ಎಲ್ಲ ತೊಂದರೆಗಳಿಂದೆಲ್ಲ ನೀವು ಮುಕ್ತರಾಗ್ತೀರಿ, ಅದರಿಂದ ದೂರ ಕೂಡ ಬರುವಂಥದ್ದು ಆಗ್ತದೆ. ಸಮಾಜದಲ್ಲಿ ಒಂದು ಉತ್ತಮವಾದಂಥ ಗೌರವ ಸಿಗುವಂಥದ್ದು, ಮನ್ನಣೆ ಸಿಗುವಂಥದ್ದು, ಮತ್ತು ಜನ ಮೆಚ್ಚುಗೆ ಸಿಗುವಂಥದ್ದು, ಮತ್ತು ಕೆಲವೊಂದಿಷ್ಟು ಕೈಲಾಗದೇ ಇರೋರಿಗೆ ನೀವು ದಾನ ಮಾಡುವಂಥದ್ದು, ಧರ್ಮ ಮಾಡುವಂಥದ್ದು ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಅತಿ ಮುಖ್ಯವಾಗಿ ಇದು ಕುಂಭರಾಶಿಯವರಲ್ಲಿ ಆಲ್ಮೋಸ್ಟ್ ನಡೆದಿರುತ್ತೆ ಅಂದ್ಕೊಂಡಿದ್ದೀನಿ ನಾನು. ಕುಟುಂಬದವರೊಂದಿಗೆ ರಾಜಿಯಾಗುವಂಥದ್ದು, ನಿಮ್ಮ ಒಡ ಹುಟ್ಟಿದವರ ಜೊತೆಗೆ ಅಥವಾ ನಿಮ್ಮ ದಾಯವಾದಿಗಳ ಜೊತೆಗೆ ಏನೋ ಒಂದು ಕಲಹಗಳಾಗಿ ನೀವು ಮಾತು ಬಿಟ್ಟಿದ್ದಿದ್ರೆ, ಅಥವಾ ಅವ್ರ ಮನೆಗೆ ಹೋಗೋದು ನೀವು ಬಿಟ್ಟಿದ್ದಿದ್ರೆ, ಅಥವಾ ಅವ್ರು ಬಿಟ್ಟಿರೋದಿದ್ದರೆ, ಈ ಸಮಯದಲ್ಲಿ ಅದೆಲ್ಲ ರಾಜಿಯಾಗಿ ರಾಜಿ ಸಂಧಾನ ಆಗಿಬಿಟ್ಟು ನೀವೆಲ್ಲ ಅನ್ಯೋನ್ಯವಾಗಿ ಬದುಕಿ ಬಾಳುವಂಥದ್ದು ಈ ಭವಿಷ್ಯದಲ್ಲಿ ಇದೆ. ನಿಮಗೆ ಕೆಲವೊಂದಿಷ್ಟು ಪ್ರಯಾಣ ಮಾಡಬೇಕು ಹೇಳುವಂಥ ಬಯಕೆ ಇತ್ತು, ಆದರೆ ತೊಂದರೆಗಳು ನಿಮಗೆ ಗೊತ್ತಿದೆ. ಅದು ಕೆಲವೊಂದಿಷ್ಟು ಫೈನಾನ್ಷಿಯಲಿ ಆರ್ಥಿಕತೆಯಿಂದ ನೀವೆಲ್ಲೂ ಹೋಗಲಿಕ್ಕೂ ಆಗಲಿಲ್ಲ, ಇವನ್ ಕೆಲಸದಲ್ಲೂ ಕೂಡ ಅಷ್ಟೊಂದು ಯಶಸ್ಸು ಕಾಣ್ತಿರಲಿಲ್ಲ. ಬಟ್ ಈ ಈ ಸಮಯದಲ್ಲಿ ಏನಾಗ್ತದೆ, ನಿಮಗೆ ಆರ್ಥಿಕ ಲಾಭನೂ ಇರ್ತದೆ. ಕೆಲವೊಂದು ಎಷ್ಟು ನಾನು ಆ ಪ್ಲೇಸ್ ನೋಡಬೇಕು ಅಥವಾ ಈ ಊರು ನೋಡಬೇಕು, ಆ ದೇಶ ನೋಡಬೇಕು ಅಂದ್ಕೊಂಡೆಲ್ಲ ನೀವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದವರಿಗೆ ಒಂದು ಬಯಕೆ ಈಡೇರುವಂಥದ್ದು, ಅದೊಂದು ನಿಮ್ಮ ವಿಶ್ ಫುಲ್ಫಿಲ್ ಆಗುವಂಥದ್ದು ಖಂಡಿತವಾಗ್ಲೂ ಏಪ್ರಿಲಲ್ಲಿ ಆಗುತ್ತೆ. ಕಾರ್ಯಕ್ಷೇತ್ರಗಳಲ್ಲಿ ಉತ್ತಮ ಒಂದು ಯಶಸ್ಸು. ನೀವು ಕೆಲಸ ಮಾಡ್ತಿರುವಂಥ ಒಂದು ಆಫೀಸಲ್ಲಿ, ಅದು ಗೌರ್ಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ, ನಿಮಗೆ ಮೇಲಧಿಕಾರಿಯಿಂದ ಒಳ್ಳೆಯ ಪ್ರಶಂಸೆ ಸಿಗುವಂಥದ್ದು, ಅಥವಾ ನಿಮಗೆ ಒಂದು ಪ್ರಮೋಷನ್ ಹೇಳುವಂಥದ್ದು ಆಗೋದು, ಅಥವಾ ನಿಮಗೆ ಒಂದು ಬಡ್ತಿ ಹೇಳುವಂಥದ್ದು ಸಿಗುವಂಥದ್ದು ಖಂಡಿತವಾಗ್ಲೂ ಈ ಏಪ್ರಿಲ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗ್ತದೆ. ಸಂಪತ್ತು ಹೆಚ್ಚಾಗುವಂಥದ್ದು ಇದು ಯಾವ ಥರ ಅಂತಂದರೆ, ಒಂದು ನಿಮಗೆ ಸ್ಯಾಲ್ರಿ ಹೈಕ್ ಆಗುತ್ತೆ. ಮತ್ತು ಕೆಲವೊಬ್ಬರು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡಿಕೊಂಡು ಪಾರ್ಟ್ ಟೈಮ್ ಕೆಲಸ ಮಾಡ್ತಿರ್ತಾರೆ, ಅಥವಾ ಕೆಲವೊಂದಿಷ್ಟು ಆನ್ಲೈನ್ ಬಿಸ್ನೆಸ್ಗಳಿರ್ತದೆ, ಅಥವಾ ಕೆಲವೊಂದಿಷ್ಟು ಶೇರ್ ಮಾರ್ಕೆಟಲ್ಲಿ ಬಂಡವಾಳ ಹೂಡಿಕೆ ಮಾಡೋರು ಇರ್ತಾರೆ. ಅವರಿಗೆಲ್ಲ ಒಂದು ಎಕ್ಸ್ಟ್ರಾ ಇನ್ಕಮ್ ಹೇಳುವಂಥದ್ದು ಬರುವಂಥದ್ದು, ನಿಮ್ಮ ಸಂಪತ್ತು ಜಾಸ್ತಿ ಆಗುವಂಥದ್ದು ಆಗ್ತದೆ. ಏನೇ ಬರಲಿ, ಎಷ್ಟೇ ಬರಲಿ, ನೋವು ಕಷ್ಟ ನಷ್ಟ ಎಲ್ಲ ಆಲ್ರೆಡಿ ಅನುಭವಿಸಿದ್ರಿ. ಬರುವಂತಹ ಮುಂದಿನ ದಿನಗಳಲ್ಲಿ ಖುಷಿ, ಯಶಸ್ಸು, ಕೀರ್ತಿ, ಗೌರವ ಎಲ್ಲನೂ ನಿಮ್ಗೆ ಸಿಗ್ತದೆ ಖಂಡಿತವಾಗ್ಲೂ. ಇದೊಂದು ಕಿವಿ ಮಾತು. ಯಾವುದೇ ಯಶಸ್ಸು ಸಿಗಲಿ, ಯಾವುದೇ ಕೀರ್ತಿ ಸಿಗಲಿ, ಯಾವುದೇ ಹೊಗಳಿಕೆ ಮಾತುಗಳು ನಿಮ್ಮ ವ್ಯಕ್ತಿತ್ವಕ್ಕೆ ಬರಲಿ, ಅದನ್ನು ನೀವು ತಲೆಗೆಡ್ಸ್ಕೊಳ್ಳೋಕೆ ಹೋಗಬೇಡಿ. ನೀವು ಇವಾಗ ಹೇಗಿದ್ದೀರೋ ಅದೇ ರೀತಿಯಾಗಿ ನಿಮ್ಮ ಭವಿಷ್ಯ ಉಜ್ವಲವಾಗಿ ಇರಲಿ. ಯಾರಿಂದನೂ ಯಾವುದೇ ರೀತಿಯಾದಂಥ ಒಂದು ಶತ್ರುತ್ವ ಬೇಡ ಅಂತ ಹೇಳ್ತಾ, ನೀವು ನಿಮ್ಮ ಜೀವನದಲ್ಲಿ ಎಷ್ಟು ಬ್ಯುಸಿಯಾಗಿರ್ತೀರೋ ಅಷ್ಟೇ ನೆಮ್ಮದಿಯಾಗಿರ್ತೀರ. ಬ್ಯುಸಿಯಾದಷ್ಟು ನಾವು ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ತಕರಾರಿಗೂ ಹೋಗೋದಿಲ್ಲ, ಅದಕ್ಕೆ ನಮ್ಗೆ ಸಮಯನೂ ಕೂಡ ಸಿಗೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ನೀವು ಭವಿಷ್ಯದಲ್ಲಿ ಬ್ಯುಸಿಯಾಗಿರಿ, ಉತ್ತಮವಾದಂಥ ಸಂಪಾದನೆಯನ್ನು ಮಾಡಿ, ಉತ್ತಮವಾದ ಸಂಪತ್ತನ್ನು ಗಳಿಸಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.